ನನ್ನ ಮೇಲೆ ಮನಸ್ಸು ತೆಗೆದು ನನ್ನ ಮೇಲೆ ಮನಸ್ಸು ತೆಗೆದು ಮತ್ತೊಬ್ಬಳ ಮೇಲೆ ಮನಸ್ಸನ್ನು ಮಾಡಿ ನನ್ನ ಮನ್ಮಥನ ಬಾಣಿಕೆ ಪರಮಾತ್ಮನ ಗುರಿ ಮೇಲೆ ಇಡ್ಬೇಕೇನೆ?
ಹಾ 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 ಯೋ, ಹಿಂಗ್ಯಾಕ್ ಮಾಡಕತ್ತಾನ ಈಗ?
ಯಾಕೆ ಹಿಂಗ್ ಮಾಡಕತ್ತಾನ?
ಈಗ ತೆಗೆದಿಟ್ಟು ತೆಗೆದಿಟ್ಟು ಮಾಡ್ಬಾರ್ದವ.
ತಗದು ಹಿಡಿದು ಮಾಡಬಾರ್ದು. ಏನ್ ಮಾಡ್ಬೇಕ್ರಿ?
ಇನ್ನ ಇದು ತೆಗೆದು ಇದು ತೆಗೆದು.
ಏನ್ ಬಡಿಸ್ಕೊಳಕ ಕಟ್ಟಾಗಿಲ್ಲ ನೀನು.
ಈಗ ತೆಗೆದ್ರ ಇಡಬಾರ್ದು, ಇಟ್ರ ತೆಗಿಬಾರ್ದು.
ಇಟ್ರೆ
ಮನುಷ್ಯನ ಜೊತೆ ಇರುತ್ತೆ ಹಾ.
ಬಾಯ್. ತಪ್ಪು ಯಾರ ಕಡೆ ಅದ?
ಅಪ್ಪಾರ ಕೇಳುದಲ್ರಿ.
ಹೋಗಿ ಎಲ್ಲಿ ತಪ್ಪದ ಅಲ್ಲಿ ವಿಚಾರ ಮಾಡೋ ಟೈಮ್ ಇಲ್ಲಿನ.
ಹಾ, ಪಾಟ್ಯ ತೀನ್ ಚಾಲು ಆತಿನ. ಎಣ್ಣೆ ಮ್ಯಾಲಿನ ಮನಸ್ಸು ಹಂಗಂದ್ರಿ.
ನಿನ್ನ ಮ್ಯಾಲ ಮನಸ್ಸು ಮಾಡ್ತೇನ?
ಇಲ್ರಿ, ನಮ್ಮ ಅಂದಿದ್ದು ಹೇಳಕತ್ತೀನಿ.
ಹಾ ಹಾ
ಅವ್ರ ಮೇಲಿನ ಮನಸ್ಸನ್ನು ತೆಗೆದು ಮತ್ತವರ ಮೇಲೆ ಮನಸ್ಸಿಟ್ಟು ಅಲ್ಲಿ ಇಟ್ಟ ಕುಡ್ತಾರೆ.
ಅದು ಮತ್ತೊಬ್ಬರಂದ್ರೆ ಯಾರು?
ಸುಮ್ಮನೆ ತೋರಿಸ್ಕೋಬೇಡ, ದುಡ್ಡಾಗ ಹೋಗ್ತೀನಿ. ಇಟ್ಟ ಕುಡ್ತಾರ ನನಗೆ.
ಅದು ಕೇಳೋದು ಒಂದು ಬುದ್ಧಿಗೇಡಿ, ನೀ ಒಂದು ಅಕ್ಕಲಿಗೇಡಿ.
ಯಾಕ ನಮ್ ತೆಪ್ಪತ್ತನ?
ತೆಪ್ಪೈತಿ.
ಅದು ಇಟ್ಟ ಕುಡ್ತಾವಂದ್ರ ಯಾರ ಮೇಲೆ ಇಟ್ಟಿರ್ಲಿ?
ನಾ ಯಾರ ಮೇಲೆ ಇಡ್ನಿ ಹೇಳ ನೋಡೋಣ.
ನಾ ಯಾಕೆ ಹೇಳಕ್ ಹೋಗ್ಲಿ?
ಸಂಶಯ ಮಾಡ್ಯಾರ.
ಹಾ
ಆತ್ಮಚ್ಚ ಸತ್ತದಾನಚ್ಚ ಸಂಶಯಾತ್ಮ ವಿನಶ್ಯತಿ.
ಹಾ
ಗಂಡನ ಮ್ಯಾಲ, ಗುರು ಹಿರಿಯರ ಮ್ಯಾಲ, ವೈದ್ಯರ ಮ್ಯಾಲ ಯಾವತ್ತೂ ಸಂಶಯ ಪಡಬಾರ್ದು.
ಹಾ
ಸಂಶಯ ಪಟ್ಟಂದ್ರೆ ಏನಾಕೈತಿ?
ಅದು ಗೊತ್ತ ಮುನಿಗ್ತೀರ ನೋಡ್ರಿ,
ಹಾಳಾಗಿ ಹೋತ ಸಂಸಾರ, ಹಾಳಾಗಿ ಹೋದಂಗ.
ಮುಗೀತ್ರಿ.
ಹೌದಲ್ಲ?
ಹಾ, ರೊಟ್ಟಿ ಸಿಗಲ್ಲ.
ಸಂಶಯ ಮಾಡ್ಯಾರ.
ಏನಂತ?
ನಾನು ಎಲ್ಲಿ ಮನಸ್ಸು ತೆಗೆದಾನು ಪರಮಾತ್ಮ ಸತ್ಯಭಾಮನ ಮ್ಯಾಲೋ, ರಾಧಾನ ಮ್ಯಾಲೋ, ಮಿತ್ರವತಿ ಮ್ಯಾಲೋ, ಜಾಂಬವತಿ ಮ್ಯಾಲೋ ಇಟ್ಟಾನ ಅಂತ ಸಂಶಯ ಮಾಡ.
ಹೋಗ್ಲ
ಏ
ಹಗಲೆಲ್ಲ ಹೋಗ.
ಹಗಲೆಲ್ಲ ಹೋಗ.
ನಮ್ಮ ಮಾತು ಕೇಳಲ್ಲ ನೀವು.
ಮ ಏನ್ ಮಾಡ್ತಿ?
ನಾ ಏನಂತನು, ಈ ದಿನ ಇಲ್ಲಿ ಇದ್ರಿಲ್ಲ.
ಹಾ ಹೇಳ. ಇದ್ನಿ.
ಆಯಪ್ಪ, ನಿನಗೆ ಪಾದ ಬಿಟ್ಟು ಹೇಳ್ತೇನೆ ನಾ.
ಇದ್ದೆ. ಹ್ಮ್ ಹ್ಮ್ ಹ್ಞೂ ಹಾ ಆಗ್ಲಿ.
ಆಯ್, ಈ ದಿನ ಇಲ್ಲಿ ಇದ್ದವರು ಅಲ್ಲಿಗೆ ಹೋಗ್ಲಾಕ ಇಲ್ಲಿ ಏನ್ ಕಡಿಮೆ ಆಗಿತ್ತ?
ಹಾ.
ಆ ಏನು ಊಟ ಕಡಿಮೆ, ಏನು ಉಡ್ಲಾಕ ಇಲ್ಲ.